ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯಗಳು. ನಿಮಗೆಲ್ಲರಿಗೂ ಆನ್ಲೈನ್ ತರಗತಿಗೆ ಸ್ವಾಗತ, ಸುಸ್ವಾಗತ. ವಿಷಯ ಪರಿಸರ ಅಧ್ಯಯನ, ತರಗತಿ ಐದು, ಪಾಠ ನಾಲ್ಕು, ಸಮುದಾಯ ಕ್ರೀಡೆಗಳು. ಸಮುದಾಯ. ಈ ಸಮುದಾಯ ಪದದ ಅರ್ಥವು ನಿಮಗೆ ಕಳೆದ ಪಾಠ ಮೂರನೇ ಪಾಠ ಸಮುದಾಯ ಪಾಠದಲ್ಲಿ ತಿಳಿದುಕೊಂಡಿದ್ದೀರಿ. ಆದರೂ ಸಹ ನಾನು ಇನ್ನೊಂದು ಬಾರಿ ನಿಮಗೆ ತಿಳಿಸುತ್ತೇನೆ. ಒಂದು ನಿಶ್ಚಿತ ಪ್ರದೇಶದಲ್ಲಿ ವಾಸಿಸುವ ಜನರ ಸಮೂಹವನ್ನು ಸಮುದಾಯ ಎನ್ನುತ್ತೇವೆ. ಹೌದಲ್ಲ ಮಕ್ಕಳ? ಒಂದು ಕಡೆ ವಾಸವಾಗಿರುವ ಜನರ ಸಮೂಹವನ್ನು ಸಮುದಾಯ ಎನ್ನುತ್ತೇವೆ. ನಂತರ ಕ್ರೀಡೆ. ಕ್ರೀಡೆ ಕ್ರೀಡೆ ಪದದ ಅರ್ಥ ತಮ್ಮ ಬಿಡುವಿನ ಸಮಯವನ್ನು ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗವನ್ನು ಕ್ರೀಡೆ ಎಂದು ಕರೆಯುತ್ತಾರೆ. ಇನ್ನೊಂದು ಬಾರಿ ಹೇಳ್ತೇನೆ, ತಮ್ಮ ಬಿಡುವಿನ ಸಮಯವನ್ನು ಕಳೆಯಲು ಜನರು ಕಂಡುಕೊಂಡ ಒಂದು ಮಾರ್ಗವನ್ನು ಕ್ರೀಡೆ ಎಂದು ಕರೆಯುತ್ತಾರೆ. ಅಂದರೆ ಮಕ್ಕಳ, ಜನರು ಅಂದರೆ ಪ್ರತಿಯೊಬ್ಬ ಮನುಷ್ಯನು ತಮ್ಮ ಸಮಯವನ್ನು ಫ್ರೀ ಇದ್ದಾಗ ಸಮಯವನ್ನು ಯಾವ ರೀತಿನ ಅದನ್ನು ಕಳ್ಕೋಬೇಕು, ಅದನ್ನು ಯಾವ ರೀತಿ ನಿಭಾಯಿಸ್ಕೋಬೇಕು, ಅದನ್ನು ಕ್ರೀಡೆ ಮೂಲಕ ಪಡ್ಕೊಳ್ತಾರೆ ಮಕ್ಕಳ. ಈ ಕ್ರೀಡೆಯು ಹಿರಿಯರು ಮತ್ತು ಕಿರಿಯರು ಒಟ್ಟಿಗೆ ಆಡಿ ಒಂದು ಅವಕಾಶವನ್ನು ಕಲ್ಪಿಸುತ್ತದೆ. ಹಾಗೂ ಕ್ರೀಡೆಯು ಎಲ್ಲರೂ ಒಟ್ಟಾಗಿ ಕೂಡಿ ಆಡಿ ನಲಿಯುವ ಒಂದು ಚಟುವಟಿಕೆ ಆಗಿದೆ. ನಂತರ ಈ ಕ್ರೀಡೆಗಳಿಂದಾಗುವ ಒಂದು ಪ್ರಯೋಜನ. ಕ್ರೀಡೆ ಪದ ಅರ್ಥವನ್ನು ನಾವು ತಿಳ್ಕೊಂಡ್ವಿ. ನಂತರ ಈ ಕ್ರೀಡೆಗಳಿಂದಾಗುವ ಪ್ರಯೋಜನಗಳು. ಪಠ್ಯಪುಸ್ತಕದಲ್ಲಿ ಸಂತೋಷ, ಬರೆಯುವ ಕೌಶಲ, ಬುದ್ಧಿಶಕ್ತಿ ಬೆಳವಣಿಗೆ, ಸಹಕಾರ, ಮನೋರಂಜನೆ, ಸ್ಪರ್ಧಾ ಮನೋಭಾವ, ಸೋಲು ಗೆಲುವು ಸಮನಾಗಿ ಸ್ವೀಕರಿಸುವ ಮನೋಭಾವ, ಹಸಿವು ನಿವಾರಣೆ, ಪರಿಸರ ಸಂರಕ್ಷಣೆ, ದೈಹಿಕ ಕಸರತ್ತು, ಸ್ನೇಹ, ಜ್ಞಾನ. ಅದರಲ್ಲಿ ಸಂತೋಷ. ನಮಗೆ ಕ್ರೀಡೆಯಿಂದ ಆಟವನ್ನು ಆಡೋದ್ರಿಂದ ಸಂತೋಷ, ಖುಷಿ ಸಿಗುತ್ತದೆ. ಹಾಗೆ ನಾವು ಕ್ರೀಡೆಯಿಂದ ಪ್ರತಿಯೊಂದು ಆಟವನ್ನು ಕ್ರೀಡೆಯನ್ನು ಆಡೋದರಿಂದ ನಿಮಗೆ ಪ್ರತಿಯೊಂದು ಆಟದ ಒಂದು ಬರೆಯುವ ಕೌಶಲ್ಯ ನಮಗೆ ಸಿಗುತ್ತದೆ. ಹಾಗೂ ಬುದ್ಧಿಶಕ್ತಿ ಬೆಳವಣಿಗೆ, ಕ್ರೀಡೆಯ ವಿಧಿ ವಿಧಾನವನ್ನು ತಿಳ್ಕೊಳ್ಳುವಂಥ ಒಂದು ಬುದ್ಧಿಶಕ್ತಿಯ ಬೆಳವಣಿಗೆ ನಮಗೆ ಆಗುತ್ತದೆ. ಸಹಕಾರ, ಕ್ರೀಡೆಯಲ್ಲಿ ಒಬ್ಬರು ಮತ್ತೊಬ್ಬರಿಗೆ ಸಹಕಾರವನ್ನು ಮಾಡುವ ಒಂದು ಮನೋಭಾವ ಬೆಳೆಯುತ್ತದೆ. ಹಾಗೂ ನಾವು ಕ್ರೀಡೆಯನ್ನು ಆಡುವುದರಿಂದ ಮನೋರಂಜನೆ, ಖುಷಿ, ಉತ್ಸಾಹ ಸಿಗುತ್ತದೆ. ಹಾಗೂ ನಾವು ಕ್ರೀಡೆಯಲ್ಲಿ ಸೋತಾಗ ಅಥವಾ ಗೆದ್ದಾಗ ಅದನ್ನು ಸಮನಾಗಿ ಹಂಚಿಕೊಳ್ಳುವ ಒಂದು ಸ್ಪರ್ಧಾ ಮನೋಭಾವ ನಮ್ಮಲ್ಲಿ ಬೆಳೆಯುತ್ತದೆ. ಹಾಗೂ ನಾವು ಆಟವನ್ನು ಆಡುವುದರಿಂದ ಹಸಿವು ನಿವಾರಣೆ ಬೇಗ ಆಗುವುದಿಲ್ಲ. ಹಾಗೂ ಕ್ರೀಡೆಯನ್ನು ಆಡುವುದರಿಂದ ನಾವು ಪರಿಸರವನ್ನು ಯಾವ ರೀತಿ ಇಟ್ಕೋಬೇಕು, ಅದರ ಒಂದು ರಕ್ಷಣೆ ನಾವು ಯಾವ ರೀತಿ ಮಾಡಬೇಕು ಅದನ್ನು ಸಹ ನಾವು ತಿಳ್ಕೋಬಹುದು. ಹಾಗೂ ನಾವು ಆಟವನ್ನು ಆಡುವುದರಿಂದ ನಮ್ಮ ದೈಹಿಕ ಕಸರತ್ತು, ವ್ಯಾಯಾಮ ಆಗೋದರಿಂದ ನಮ್ಮ ದೇಹವು ಸಮತೋಲನದಲ್ಲಿ ನಾವು ಇಟ್ಟುಕೊಳ್ಳಬಹುದು. ಹಾಗೂ ಕ್ರೀಡೆಯನ್ನು ಒಬ್ಬರೇ ಆಡಲಿಕ್ಕೆ ಸಾಧ್ಯ ಇಲ್ಲ ಮಕ್ಕಳ, ಅದು ಒಬ್ಬರು ಮತ್ತೊಬ್ಬರು ಸೇರಿ ಆಡುವ ಆಟವಾದ್ರಿಂದ ನಮಗೆ ಒಬ್ಬರು ಮತ್ತೊಬ್ಬರ ಜೊತೆ ಸ್ನೇಹ ನಮಗೆ ಬೆಳೆಯುತ್ತದೆ. ನಂತರ ಯಾವುದೇ ಒಂದು ಕ್ರೀಡೆಯ ಬಗ್ಗೆ ತಿಳಿದುಕೊಳ್ಳುವಂಥ ಒಂದು ಜ್ಞಾನ ಮನೋಭಾವ ನಮಗೆ ಬೆಳೆಯುತ್ತದೆ. ಇವು ಕ್ರೀಡೆಯ ಒಂದು ಪ್ರಯೋಜನ. ನಂತರ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕೆಲವೊಂದು ವ್ಯಾಯಾಮವನ್ನು ಮಾಡುತ್ತೇವೆ. ಅದರಲ್ಲಿ ಮೊದಲಿನ ಚಿತ್ರದಲ್ಲಿ ಯೋಗವನ್ನು ಮಾಡುತ್ತಿದ್ದಾರೆ. ಯೋಗವನ್ನು ಮಾಡುವುದರಿಂದ ನಮ್ಮ ದೇಹವು ಆರೋಗ್ಯದಿಂದ ಇರುತ್ತೇವೆ.
ನಂತರ ಚಿತ್ರದಲ್ಲಿ ಅವರು ದೈಹಿಕ ಕಸರತ್ತು ಮಾಡುತ್ತಿದ್ದಾರೆ. ಅದರಿಂದ ನಮ್ಮ ದೇಹವು ಮಾನಸಿಕವಾಗಿ ಆರೋಗ್ಯವಾಗಿ ಇರುತ್ತದೆ ಹಾಗೂ ದೇಹದ ತೂಕವನ್ನು ಸಮತೋಲನದಲ್ಲಿ ಇಡುತ್ತದೆ. ನಂತರ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕ್ರೀಡೆ, ಯಾವುದೇ ರೀತಿಯ ಒಂದು ಆಟವನ್ನು ಆಡೋದರಿಂದ ನಾವು ಮನೋರಂಜನೆಯಿಂದ, ಖುಷಿಯಿಂದ ಹಾಗೂ ಲವಲವಿಕೆಯಿಂದ ಚುರುಕಾಗಿ ಇರುತ್ತೇವೆ. ಇದೆಲ್ಲ ನಾವು ಬೆಳಿಗ್ಗೆ ಆಡುವಂತಹ ದೈಹಿಕ ಕಸರತ್ತುಗಳು. ಹಾಗಾದರೆ ವಿದ್ಯಾರ್ಥಿಗಳೇ, ನಾವು ಇಂದಿನ ಸಮುದಾಯ ಕ್ರೀಡೆಗಳು ಎಂಬ ಪಾಠದಲ್ಲಿ ಕ್ರೀಡೆ ಪದದ ಅರ್ಥ, ಕ್ರೀಡೆಗಳಿಂದಾಗುವ ಪ್ರಯೋಜನ ಹಾಗೂ ಪ್ರತಿದಿನ ಬೆಳಿಗ್ಗೆ ಮಾಡುವ ದೈಹಿಕ ಕಸರತ್ತುಗಳ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಭಾಗವನ್ನು ನಂತರದ ತರಗತಿಯಲ್ಲಿ ತಿಳಿಸಿಕೊಡುತ್ತೇವೆ. ಧನ್ಯವಾದಗಳು.